ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ನಲುಗದಿರುವೊಲವೇ ಹೊಂಬಿಸಿಲೊಳು ಎಪಿಸೋಡ್ ತರ್ಟಿ ಟು. ಹಿಂದಿನ ಸಂಚಿಕೆಯಲ್ಲಿ ಗಂಡಿನ ಕಡೆಯವ್ರು ಬಂದು ಕಿರಣ ಬಗ್ಗೆ ಇಲ್ಲ ಸಲ್ಲದ ಮಾತನಾಡಿ ಹೋದಾಗ ಆಕೆಗೆ ತುಂಬ ಬೇಜಾರಾಗುತ್ತೆ. ಗಂಡು ಮಕ್ಕಳು ಇದ್ರೇನ ಬೆಲೆ ಅನ್ನೋ ಮಟ್ಟಕ್ಕೆ ಅವಳ ಆಲೋಚನೆ ಹೋಗ್ಬಿಟ್ಟು ಮನಸ್ಸಿಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಮುಂದೆ ನೋಡೋಣ. ಆದರೂ ಎಲ್ಲರೂ ಹಾಗೆ ಇರೋದಿಲ್ವಲ್ಲ, ಯಾಕೆ ನನ್ನಪ್ಪ ಇಲ್ವಾ? ಡಾಕ್ಟರ್ ಸರ್, ಸೂರ್ಯ, ರಮಣ್ ಇವರೆಲ್ಲ ಹೆಣ್ಣಿಗೆ ಅವಳಿಗೆ ಆದಂಥ ಸ್ಥಾನ ಇರುತ್ತೆಂದು ಹೇಳೋಲ್ವಾ? ತನಗೆ ತಾನೇ ಸಮಾಧಾನಿಸಿಕೊಂಡವಳು ಬಚ್ಚಲಿಗೆ ಹೋಗಿ ನೀರೆರೆದುಕೊಂಡು ಬಂದ್ಲು. ಅಮ್ಮ, ಇವತ್ತು ಕಾರ್ತಿಕ್ ಮಾಸದ ಕೊನೆ ವಾರ, ಲಕ್ಷ ದೀಪೋತ್ಸವ ಮಾಡ್ತಾರೆ ರಾಮನ ಗುಡಿಯಲ್ಲಿ, ಬರೋಲ್ವಾ ನೀನು? ನಾನಂತೂ ಮೊದಲೇ ಹೋಗಿರ್ತೀನಿ, ನೀನು ನಿಧಾನವಾಗಿ ಬಾ ಎಂದವಳು ಚಂದವಾಗಿ ತನ್ನಿಷ್ಟದ ಲಂಗ ದಾವಣಿ ಹಾಕಿಕೊಂಡು ಉದ್ದ ಜಡೆ ಹೆಣೆದುಕೊಂಡು ಆಕೆಯೇ ಮೊದಲ ಬಾರಿ ಇಷ್ಟಪಟ್ಟು ತಾನೇ ಬೆಳೆಸಿದ ಗಿಡಗಳಲ್ಲಿನ ಹೂ ಬಿಡಿಸಿ ಮಾಲೆ ಕಟ್ಟಿ ಉದ್ದಕ್ಕೆ ಮುಡಿದುಕೊಂಡು ಕೈತುಂಬ ಬಳೆ, ಕಿವಿಯಲ್ಲಿ ಜುಮುಕಿ, ಕತ್ತಲ್ಲಿ ಸರ, ಕಾಲ್ಗೆಜ್ಜೆ, ಹಣೆಗೊಂದು ಬಿಂದಿ. ಆಕೆ ತಯಾರಾಗಿ ಬರುವ ಹೊತ್ತಿಗೆ ಸಮಯ ಸಂಜೆಯಾಗಿತ್ತು. ಏನೂ ಆಗೇ ಇಲ್ಲ ಎನ್ನುವಂತೆ ಬರುವ ಮಗಳಿಗೆ ಮತ್ತೆ ವಿಷಯ ಪ್ರಸ್ತಾಪ ಮಾಡಿ ನೋವು ಕೊಡುವುದು ಎರಡು ಜೀವಕ್ಕೂ ಬೇಡವಾಗಿತ್ತು. ಯಾವ ಜನ್ಮದ ಪಾಪ, ಇರುವ ಒಬ್ಬಳೇ ವಿದ್ಯಾವಂತೆ ಬುದ್ಧಿವಂತೆಯಾದ ಮಗಳು ಈ ನೋವಲ್ಲಿ ನಲುಗುವಂತೆ ಮಾಡ್ತಿದ್ಯೋ ಎಂದು ಕೊರಗುವುದೇ ಬಂತು. ಉತ್ತರ ದೊರೆಯಲಿಲ್ಲ ಇಬ್ಬರಿಗೂ. ಕಿರಣ, ನಾನು ಬರೋ ಅಷ್ಟರಲ್ಲಿ ತಡ ಆಗ್ತೈತೆ, ನೀನೇ ಕಾಯಿ ಹೊಡ್ಸ ಹೊಡಾಕ್ಸು, ಹಣ್ಣು ಕಾಯಿ ಬುಟ್ಟಿ ನೀಡಿದ್ರು ವೃಷಾಲಿ. ಅಮ್ಮ, ನಂಗಿದೆಲ್ಲ ಆಗಲ್ಲ, ಬೇಕಿದ್ರೆ ನೀನೇ ಬಂದು ಆ ಕೆಲಸ ಮಾಡು, ನಾನಿನ್ನು ದೀಪ ಜೋಡಿಸಿಲ್ಲ ದೇವರ ಮನೆಗೆ ಹೋಗುತ್ತಲೇ ಹೇಳಿ ಅಲ್ಲಿಟ್ಟಿದ್ದ ದೀಪಗಳನ್ನು ಜೋಡಿಸಿಕೊಂಡು ಜೊತೆಗೆ ಅದಕ್ಕೆ ಬೇಕಾದ ಬತ್ತಿ ಎಣ್ಣೆಗಳೊಂದಿಗೆ ದೇವಸ್ಥಾನದ ಹಾದಿ ಹಿಡಿದ್ಲು ಕಿರಣ. ಆಗಲೇ ಹೆಂಗಳೆಯರು ತಾ ಮುಂದು ನಾ ಮುಂದು ಎಂದು ದೇವಾಲಯದ ಆವರಣದಲ್ಲಿ ಜಮಾಯಿಸಿದ್ರು. ದೀಪ ಬೆಳಗಲು ಸಾಕಷ್ಟು ಸಮಯವಿದ್ದುದರಿಂದ ದೇವಸ್ಥಾನಕ್ಕೆ ಪ್ರದಕ್ಷಿಣೆ ಹಾಕಲು ಹೊರಟಳು. ಅಲ್ಲಿದ್ದ ಒಬ್ಬಜ್ಜಿ ಕೈನಲ್ಲಿ ತನ್ನ ವಸ್ತುಗಳನ್ನು ಕೊಟ್ಟು, ಅಲ್ನೋಡ್ ಸೂರ್ಯ, ಯಾರೋ ಹುಡುಗಿ ಅಷ್ಟುದ್ದ ಜಡೆ ಜೊತೆಗೆ ಹೂ ಮುಡ್ಕೊಂಡು ಲಂಗ ದಾವಣಿ ಹಾಕ್ಕೊಂಡು ಹೋಗ್ತಿದ್ದಾಳೆ. ಈ ಕಾಲದಲ್ಲಿ ಇದೆಲ್ಲ ಮಾಯವಾಗಿದೆ ಅಲ್ವಾ, ಆದರೆ ಮುಖನೇ ಕಾಣ್ತಿಲ್ಲ ಮಾರಾಯ, ಬೇಸರದಲ್ಲಿ ಹೇಳಿದ್ದ ರಮಣ್. ಹ್ಞೂ, ಚೆನ್ನಾಗಿದ್ದಾಳೆ ಅಂದ್ಕೋ, ಏನಿವಾಗ ನೀನೇನಕ್ಕೆ ಬಂದಿದ್ಯೋ ಆ ಕೆಲಸ ಮೊದಲು ಮಾಡು ಎಂದವ ತಾನೂ ದೇವರಿಗೆ ಕೈ ಮುಗಿಯುವಲ್ಲಿ ನಿರತ ಸೂರ್ಯ. ಏನೇ ಹೇಳು, ಆ ಮುಖ ಕಂಡಿದ್ರೆ ಚ ಚ ಚೆನ್ನಾಗ್ ಎಂದವ ತಡವರಿಸಿ ಉಗುಳು ನುಂಗಿದ ರಮಣ್. ಹ್ಞೂ, ಹೋಗಿ ಅವರೆದುರು ಹಂಗೆ ಹೇಳು, ಫುಟ್ಬಾಲ್ ಆಗೋಗ್ತೀಯ ಮಗನೇ ನಕ್ಕು ಹೇಳಿದ ಸೂರ್ಯನ ಮಾತಿಗೆ ಫುಟ್ಬಾಲ್ ಥ್ರೋಬಾಲ್ ಜೊತೆಗೆ ಖೋಖೋನೂ ಆಡಿಸ್ಬಿಡ್ತಾರಪ್ಪ ತಮಾಷೆಯಾಗಿ ಹೇಳಿ ತಾನೂ ನಕ್ಕ ರಮಣ್.
ರೀತಾಳನ್ನ ಕಾಲೇಜ್ಗೆ ಮತ್ತೆ ಸೇರಿಸಿ ಗೆಳೆಯರಿಬ್ಬರು ಸೂರ್ಯನ ಮನೆಗೆ ಬಂದಿದ್ರು. ನದಿಯ ಬಳಿ ಮಾತನಾಡುತ್ತಾ ಸಮಯ ಕಳೆಯಲು ಬಂದವರಿಗೆ ಅರ್ಚಕರೇ ವಿಷಯ ತಿಳಿಸಿದ್ರಿಂದ ಹಾಗೆ ದೇವಸ್ಥಾನದವರೆಗೂ ಪಾದ ಬೆಳೆಸಿದ್ರು ಇಬ್ರು. ಅವಳನ್ನು ಸಮೀಪಿಸುವಷ್ಟರಲ್ಲಿ ಆಕೆ ಪ್ರದಕ್ಷಿಣೆ ಮುಗಿಸಿಕೊಂಡು ದೀಪಗಳನ್ನು ಅಜ್ಜಿಯ ಕೈನಿಂದ ಇಸಿ ಇಸಿದುಕೊಳ್ಳುತ್ತಿದ್ದವಳ ಬಳಿ ಹೆಂಗಸರ ಗುಂಪೊಂದು ಆಗಮಿಸಿತು. ಅಲ್ಲಿಗೆ ಹಿಂದೆಯೇ ನಿಂತು ಬಿಟ್ರು ಸೂರ್ಯ ರಮಣ್. ಹೋ, ಏನೇ ಕಿರಣ, ಒಬ್ಳೆ ದೇವಸ್ಥಾನಕ್ಕೆ ಬಂದಿದ್ಯಾ? ನಿಮ್ಮಮ್ಮ ಬರಲಿಲ್ವಾ? ನಾವಂತೂ ನಿನ್ನ ಯಾವಾಗಲೂ ನೆಂಚ್ಕೊಂತೀವಮ್ಮ. ಕಿರಣ ಎಷ್ಟೊಂದು ಓದಿದ್ಲು, ಒಳ್ಳೆ ಹುಡುಗಿ, ಇವಾಗ ಪಾಠ ಮಾಡಕ್ಕೆ ಬೇರೆ ಹೋಗ್ತಾವಳಂತ. ನೀನು ಹಿಂಗಿರೋದು ಭಾಳ ಚಂದಾಕೈತ್ ನೋಡು, ಎಲ್ಲಾರ್ಗೂ ನಿನ್ನಂಥ ಮಗಳೇ ಹುಟ್ಟಬೇಕು ಎಂದವರ ಮಾತಿಗೆ ನಗುತ್ತಲೇ ತಿರುಗುತ್ತರ ನೀಡಿದ್ಲು. ನೋಡ್ ಜಯಕ್ಕ, ನೀನು ನನ್ನನ್ನು ಎದುರಿಗೆ ಬೈದ್ರೂ ನಾನೇನು ನಿನ್ನ ಹೊಗಳಲಿಲ್ಲ ಅಂತ ಹೇಳೋಲ್ಲ. ಯಾಕಂದರೆ ಹೊಗಳಿಕೆ ನನಗೆ ಬೇಕಾಗೂ ಇಲ್ಲ. ಆದರೆ ಎದುರಿಗೆ ಹೊಗಳಿ ಶಿಖರ ಏರಿಸಿ ಬೇರೆಯವ್ರ ಮುಂದೆ ಓ ಅವಳಾ, ಅಬ್ಬಬ್ಬ ಅದೆಷ್ಟು ಅಹಂಕಾರದ ಹೆಣ್ಣು ಅಂತ ಬೈಕೊಳ್ಳೋ ಜನ ಅಂದರೆ ನಂಗಾಗಿ ಬರಲ್ಲ. ಹೇಗೋ ಈ ಊರಲ್ಲಿ ಎದುರು ಮಾತಾಡ್ತೀನಿ ಅಂತ ಆಗಲೇ ಎಲ್ಲರ ದೃಷ್ಟಿಲಿ ಕೆಟ್ಟವಳಾಗಿದ್ದೀನಿ ಅಂತ ಗೊತ್ತು. ಅದನ್ನು ನೇರವಾಗಿ ಹೇಳಿ. ಈ ಮುಖವಾಡ ನಾಟಕಗಳ ಬದುಕು ಅದು ಕಳಚುವವರೆಗೂ ಮಾತ್ರ. ಜಯಕ್ಕ, ಇನ್ನೊಂದು ವಿಷಯ ಗೊತ್ತಾ, ನನಗೆ ಇಂದಿಗೂ ಅರ್ಥವಾಗಿಲ್ಲ, ಅದು ಹೇಗೆ ಇಷ್ಟು ಸಲೀಸಾಗಿ ಮಾತಾಡ್ತೀರಾ, ಒಳಗೆ ಅಷ್ಟು ವಿರುದ್ಧ ಭಾವವಿಟ್ಟುಕೊಂಡು ಎಂದವಳು ಮತ್ತೆ ಮಾತು ಮುಂದುವರೆಸಿ, ಅದು ಹೇಗಾದರೂ ಇರಲಿ, ನೇರ್ವಂತಿಕೆಯಿಂದ ಮಾತಾಡಿ. ಕಿರಣ, ನೀನು ಕೆಟ್ಟವಳನ್ನಿ, ನಂಗೆ ಅದೇ ಕಪಟವಿಲ್ಲದ ಮನಸ್ಸೇ ಇಷ್ಟ ಎಂದವಳು ಮತ್ತೆ ಅಲ್ಲಿ ನಿಲ್ಲದೆ ದೀಪ ಹಚ್ಚುವ ಕಡೆ ಹೆಜ್ಜೆ ಹಾಕಿದ್ಲು. ಯಾಕಂದರೆ ಇದೇ ಜನ ಗುಂಪು ಕಟ್ಟಿಕೊಂಡು ಇವಳನ್ನು ಬೈದುಕೊಳ್ಳುವುದು ಗೊತ್ತಿರೋ ವಿಷಯವೇ. ಜನರನ್ನು ಮೆಚ್ಚಿಸಲು ಯಾರಿಂದ ಸಾಧ್ಯ? ಜಗದೋದ್ಧಾರಕ ಕೃಷ್ಣನೇ ಕಂಸನಿಗೆ ಇಷ್ಟವಾಗಲಿಲ್ಲ, ರಾಮನೇ ರಾವಣನಿಗೆ ಇಷ್ಟವಾಗಲಿಲ್ಲ. ಇನ್ನು ನಾವು ನೀವು ಯಾವ ಲೆಕ್ಕ? ಪ್ರತಿಯೊಂದರಲ್ಲೂ ಕೊಂಕು ಹುಡುಕುವವರಿಗೆ ತಲೆ ಕೆಡಿಸ್ಕೊಂಡು ಪ್ರಯೋಜನ ಏನು ಬಂತು? ಈ ಹಣತೆ ಹಚ್ಚಿ ನಾವು ಅಂಧಕಾರ ಓಡಿಸುವ ಕೆಲಸ ಮಾಡ್ತೀವಿ. ಆದರೆ ನಿಜವಾದ ಅಂಧಕಾರ ಸೂರ್ಯ ಮುಳುಗಿದ ಮೇಲಲ್ಲ ರಮಣ್, ಬರೋದು ನಮ್ಮ ಮನದಲ್ಲೇ. ಅದನ್ನು ಓಡಿಸಲು ನಮ್ಮ ಧನಾತ್ಮಕ ಋಣಾತ್ಮಕ ಆಲೋಚನೆಗಳೇ ಕಾರಣವಾಗಿರ್ತವೆ. ಎಲ್ಲರೂ ಯಾಕೋ ಹೀಗೆ ಯೋಚಿಸಲ್ಲ? ಏನೇ ಹೇಳು, ಕಿರಣ ಮೇಡಮ್ ನೇರವಾಗಿ ಹೇಳೋ ವಿಷಯಗಳೇ ಹಾಗಿರ್ತಾವೆ. ಅದಕ್ಕೆ ನಂಗೆ ಅವ್ರು ಇಷ್ಟವಾಗೋದು. ಅವಳು ಹೋದತ್ತಲೇ ನೋಡುತ್ತಾ ಹೇಳಿದ್ದ ಸೂರ್ಯನ ಮಾತಿಗೆ, ಹೋಯ್ ನಿಲ್ಸು ನಿಲ್ಸು, ಏನು ಬಿಟ್ಟರೆ ಹೋಗ್ತಿದ್ಯಾ? ಏನಂದೆ ನಾನವತ್ತು? ಕಿರಣ ಮೇಡಮ್ ನಿನಗೆ ಒಳ್ಳೆ ಜೋಡಿ ಅಂದರೆ ನಮ್ಗೆ ಅವರೆಲ್ಲ ಸೆಟ್ಟಾಗೋಲ್ಲ ಅಂದೆ. ಇವತ್ತೇನು ಈ ರಾಗ ಹಾಡ್ತಿದ್ಯಾ? ರಮಣ್ ಕಣ್ಣು ಸಣ್ಣದು ಮಾಡಿ ಕೇಳಿದ್ದ.
ಇವತ್ತೂ ಹೇಳ್ತೀನಿ, ಇಷ್ಟ ಅಂದರೆ ಮದುವೆ ಆಗೋದಲ್ಲ ಗೂಬೆ ನನ್ನ ಮಗನೇ, ಅವ್ರ ವ್ಯಕ್ತಿತ್ವ ಇಷ್ಟ ಅಂತ ಹೇಳಿದ್ದು. ಅದು ಇದೊಂದೇ ವಿಷಯಕ್ಕಲ್ಲ, ಅವ್ರ ವ್ಯಕ್ತಿತ್ವದ ಪರಿಚಯ ನಾನು ಕೆಲಸ ಮಾಡೋ ಆಫೀಸ್ನಲ್ಲೇ ಗೊತ್ತಾಗಿತ್ತು. ಆದರೆ ಅದು ಇದೇ ಹುಡುಗಿನ ಅಂತ ಮಾತ್ರ ಗೊತ್ತಿರಲಿಲ್ಲ. ಸೂರ್ಯನೆಂದರೆ, ಏನು ನಿನ್ನ ಆಫೀಸ್ನಲ್ಲ? ನನಗೆ ಗೊತ್ತಿಲ್ಲದ ಹಾಗೆ ಯಾವಾಗ ಭೇಟಿಯಾಗಿ ಅವ್ರ ಬಗ್ಗೆ ತಿಳ್ಕೊಂಡಪ್ಪ? ಆಶ್ಚರ್ಯವಾಗಿ ಕೇಳಿದ್ದ ರಮಣ್. ಇಲ್ಲ, ನಾನವರನ್ನು ಭೇಟಿ ಮಾಡಿದ್ದು ಇಲ್ಲೇ ಮೊದಲು, ಆದರೆ ಅವರ ಎಲ್ಲ ನೇರ ನೇರ ಮಾತು ಕೇಳಿದ್ದೀನಿ. ಎಲ್ಲಿ? ತಿಳಿಯುವ ಕುತೂಹಲ ಎಷ್ಟಿತ್ತೆಂದು ಅವ ಕೇಳಿದ ರೀತಿಯಲ್ಲೇ ಗೊತ್ತಾಯಿತು ಸೂರ್ಯನ್ಗೆ. ಆಫೀಸ್ನಲ್ಲಿ, ತಣ್ಣಗೆ ಹೇಳಿದ್ದ ಸೂರ್ಯ. ಹೆಂಗೋ ಸಾಧ್ಯ? ತನ್ನ ಕೂದಲು ಹಿಂದೆ ಸರಿಸಿಕೊಂಡು ಎರಡೂ ಕೈನಲ್ಲಿ ಅಚ್ಚರಿಯಾಗಿ ಕೇಳಿದ್ದ ರಮಣ್. ಸಮಯ ಬಂದಾಗ ಹೇಳ್ತೀನಿ ಎಂದವ ದೇವರಿಗೆ ಕೈ ಮುಗಿಯುವುದರಲ್ಲಿ ನಿರತನಾದ ಸೂರ್ಯ. ಕಬ್ಬಿಣ ಕಾದಾಗಲೇ ಬಡಿಯಬೇಕು ಎಂದುಕೊಂಡ ರಮಣ್. ಮಕ್ಕಳೆಲ್ಲ ಆಟವಾಡುತ್ತಾ ತಮ್ಮ ಲೋಕದಲ್ಲಿ ತಾವಿದ್ರು. ಅವರೆಲ್ಲರನ್ನ ಕಂಡ ಕಿರಣಳಿಗೂ ತನ್ನ ಬಾಲ್ಯದ ದಿನಗಳು ನೆನಪಾಗ್ಬಿಟ್ವು. ಇಲ್ಲಿ ನೋಡು ಕಿರಣ, ದೀಪ ಹಚ್ಚು, ಒಳ್ಳೆ ವಿದ್ಯೆ ಬುದ್ಧಿ ಕೊಡಪ್ಪ ಅಂತ ಬೇಡ್ಕೊ. ಆರು ವರ್ಷದ ಕಿರಣಳಿಗೆ ಅವಳ ಕೈ ಹಿಡಿದು ಹೇಳಿದ ವೃಷಾಲಿ ಅವರ ಮಾತಿಗೆ, ಅಮ್ಮ ಅಜ್ಜಿ ಜಾಸ್ತಿ ಅನ್ನ ಕೊಡಪ್ಪ ಅಂತ ಬೇಡ್ಕೊ ಅಂದದ್ದು, ನೀನು ಹಿಂಗೆ ಹೇಳ್ತೀಯ, ನಾನು ಯಾವ್ದು ಬೇಡ್ಕೋಬೇಕು? ಎರಡೂ ಗದ್ದಕ್ಕೆ ಕೈಯಾನಿಸಿ ಕುಳಿತು ಮೂತಿ ಉಬ್ಬಿಸಿ ಹೇಳಿದ ಮಗಳ ಮಾತಿಗೆ ನಕ್ಕವರು, ಊಟನೂ ಜೀವನಕ್ಕೆ ಆಧಾರ, ಹಾಗೆ ಊಟದ ಜೊತೆಗೆ ವಿದ್ಯೆ ಕಲ್ತ್ರೆ ಒಳ್ಳೆ ನೌಕರಿ ಸಿಗ್ತೈತಾ? ಆವಾಗ ಚೆನ್ನಾಗಿ ದುಡ್ದ ಹಣದಲ್ಲಿ ಹೇಗೆ ಖರ್ಚು ಮಾಡಬೇಕು ಅನ್ನೋಕೆ ಬುದ್ಧಿ ಇರಬೇಕಲ್ವೇ? ಆ ಬುದ್ಧಿ ಇದ್ದಾಗ ನೀನೇ ನಿಂಗೆ ಯಾವ್ದು ಮುಖ್ಯನೋ ಅದು ಕೊಂಡ್ಕೋತೀಯ. ಅದು ಅನ್ನ ಆಗಿರಬಹುದು, ಮತ್ತೊಂದಾಗಿರಬಹುದು. ನಿಧಾನವಾಗಿ ಆ ವಯಸ್ಸಿಗೆ ತಿಳಿಸುವಂತೆ ಹೇಳಿದ ಅಮ್ಮನ ಮಾತು ಚೆನ್ನಾಗಿ ಕಿವಿ ಹೊಕ್ಕಿತ್ತು ಕಿರಣಾಳಿಗೆ. ಅಂದಿನ ಘಟನೆಯಿಂದ ವಾಸ್ತವಕ್ಕೆ ಬಂದವಳು ಭಕ್ತಿಯಿಂದ ದೀಪ ಹಚ್ಚಿ ಕೈ ಜೋಡಿಸಿ ನಿಂತಲು ಕಿರಣ. ಪೂಜೆ ಮುಗಿಸ್ಕೊಂಡು ಹೋಗಿ ಆಗಲೇ ಊಟ ಮಾಡುತ್ತಿದ್ಲು ಕಿರಣ. ಅವಳದ್ದು ಊಟ ಮುಗಿದ ತಕ್ಷಣ ತಾವೂ ಊಟಕ್ಕೆ ಕುಳಿತರು ವೃಷಾಲಿ. ಕಿರಣ, ಒಂದು ಮೂರಗಳ ಅನ್ನ ಕೊಡೆ, ಸ್ವಲ್ಪ ಸಾಂಬಾರು ಮಿಕ್ಕಿದೆ ಎಂದವರ ಮಾತಿಗೆ ಹೋಗುತ್ತಿದ್ದವಳು ಹಿಂದಿರುಗಿ ಬಂದವಳು ಸರಿಯಾಗಿ ಲೆಕ್ಕ ಮಾಡಿ ಮೂರು ಅಗುಳು ಅನ್ನವೇ ಅವರಮ್ಮನ ತಟ್ಟೆಗೆ ಹಾಕಿ, ಅಮ್ಮ ಸಾಕಾ ಎಂದಳು. ದುರ್ಗುಟ್ಟಿ ನೋಡಿದ್ರು ವೃಷಾಲಿ. ಮತ್ತೆ ಎಷ್ಟು ಸಲ ಹೇಳೋದು, ಸ್ವಲ್ಪ ಅನ್ನ ಇಡು ಅಂತ ಕೇಳೆಂದು, ಯಾವಾಗ ನೋಡಿದ್ರೂ ಮೂರಗಳಂದ್ರೆ ಎಂದ ಮಗಳ ಮಾತಿಗೆ ಸಂಜೆಯಿಂದ ಬೇಸರದಲ್ಲಿದ್ದ ವೃಷಾಲಿ ನಕ್ಬಿಟ್ರು. ಚಿಕ್ಕವಳಿದ್ದಾಗಿಂದಲೂ ಅಷ್ಟೇ ಕಿರಣ, ಅವರಮ್ಮ ಹೀಗೆ ಕೇಳೋದು ಬಿಡಲ್ಲ, ಅವಳು ಈ ರೀತಿ ಹೇಳೋದು ಬಿಡಲ್ಲ. ಆದರೂ ಅವಳು ಪ್ರತಿ ಬಾರಿ ಹಂಗೆ ಮಾಡಿದಾಗಲೂ ಚಿಕ್ಕ ಹುಡುಗಿ ಕಿರಣಳೆ ನೆನಪಾಗಿ ಮುಖದಲ್ಲಿ ನಗು ಆವರಿಸ್ತ. ಅದಕ್ಕೆ ಆಕೆಯು ಇಂತಹ ಸೂತ್ರಗಳನ್ನೇ ಬಳಸುವುದು. ಮನೆಯಲ್ಲಿ ಅಮ್ಮ ಬೇಸರವಾಗಿದ್ದರೆ ಸುಮ್ಮನೆ ಇರೋಕ್ಕಾಗತ್ತಾ?
ಕಿರಣ, ನಾಳೆ ಗಂಡಿನ ಕಡೆಯವರು ಬರ್ತಾರೆ, ಸ್ವಲ್ಪ ಬೇಗ ಮನೆಗೆ ಬಾಮ್ಮ, ಹಿಂದಿನ ದಿನವೇ ಹೇಳಿಬಿಟ್ರು ವಿಶ್ವನಾಥ್. ವಾದಿಸಲಿಲ್ಲ ಆಕೆ. ನಾನು ಒಪ್ಪಿದವರಿಗೆ ಮದುವೆ ಮಾಡಿಕೊಡುವೆ ಎಂದ ಅಪ್ಪ ನಾನು ನಿರಾಕರಿಸಿದ್ರೂ ಕಾರಣ ಕೇಳದೆ ಸುಮ್ಮನಿದ್ರು. ಖಂಡಿತ ಅವ್ರಿಗೆ ನೋವು ಮಾಡುವುದು ಬೇಡ. ಹುಡುಗನ ಬಗ್ಗೆ ತಿಳಿದುಕೊಂಡೇ ಮುಂದೆ ಹೆಜ್ಜೆ ಇಟ್ಟರೆ ಆಯಿತು. ಬಂದದ್ದು ಹುಡುಗ ಹುಡುಗನ ನೋಡೋಕೆ ಹುಡುಗಿನ ನೋಡೋಕೆ ಹೊರತು ಮದುವೆ ಆಗೋಕಲ್ವಲ್ಲ. ಹೀಗೆ ಯೋಚಿಸುತ್ತಾ ಅಂದು ಕಾಲೇಜ್ ಹೊಕ್ಕಿದ್ದಳು ಕಿರಣ. ಮರುದಿನ ಲೆಕ್ಕಶಾಸ್ತ್ರದ ತಿಂಗಳ ಟೆಸ್ಟ್ ನಡೆಯುತ್ತಿತ್ತು. ಸೂರ್ಯಕಿರಣ ಇದು ತಮ್ಮದೇ ಪರೀಕ್ಷೆ ಎನ್ನುವಂತೆ ಮುಖಭಾವ ಮಾಡಿಕೊಂಡಿದ್ರು. ಮಕ್ಕಳು ತಮ್ಮ ಪಾಠ ಕೇಳಿ ಅರ್ಥ ಮಾಡಿಕೊಂಡಷ್ಟರ ಮೇಲೆ ಪರೀಕ್ಷೆ ಬರೆಯುತ್ತಿದ್ರು. ಅವರಿಗೆ ಎಷ್ಟು ಮಾತ್ರ ನಾವು ಅರ್ಥ ಮಾಡಿಸಿದ್ದೀವಿ ಎನ್ನುವುದರ ಮೇಲೆ ಇವರಿಗೆ ಒಳಗೊಳಗೆ ಸ್ವಲ್ಪ ಆತಂಕವಿತ್ತು. ಸೂರ್ಯನಿಗಂತೂ ಅಜ್ಜಿಯಿಂದ ಕರೆಯ ಮೇಲೆ ಕರೆಗಳು. ಅಜ್ಜಿ, ಪರೀಕ್ಷೆ ಮುಗಿದ ತಕ್ಷಣ ಬಂದ್ಬಿಡ್ತೀನಿ ಎಂದು ಹೇಳಿದ್ದ ಡಿಪಾರ್ಟ್ಮೆಂಟಲ್ಲಿ ಕುಳಿತು. ಪರಿವೀಕ್ಷಕರು ಅವರ ವಿಷಯದ ದಿನ ಬೇರೆಯವರು ಹೋಗಿರ್ತಾರೆ, ಇವರು ಡಿಪಾರ್ಟ್ಮೆಂಟ್ನಲ್ಲಿಯೇ ಇರಬೇಕು. ಆಗ ಇದ್ದದ್ದು ಕಿರಣ ಸೂರ್ಯ ಇಬ್ಬರೇ. ಇಂದು ಮೊದಲನೇ ವರ್ಷದ ಬಿ ಕಾಂ ವಿದ್ಯಾರ್ಥಿಗಳ ಪರೀಕ್ಷೆ, ಇನ್ನೆರಡು ದಿನದಲ್ಲಿ ದ್ವಿತೀಯ ವರ್ಷದವರದ್ದು. ಆದರೂ ಮೊದಲನೇ ದಿನ ಸ್ವಲ್ಪ ಆತಂಕ ಇರ್ತದಲ್ಲ. ಇಬ್ಬರೂ ತೋರಿಸಿಕೊಳ್ಳದೆ ಸೂರ್ಯ ಅವನ ಪಾಡಿಗೆ ಅವನು ನ್ಯೂಸ್ ಪೇಪರ್ ಓದುವುದರಲ್ಲಿ ತಲ್ಲೀನ. ತಲ್ಲೀನ ಎನ್ನುವುದು ತಪ್ಪು, ಒಳಗೊಳಗೆ ಚಡಪಡಿಸುತ್ತಾ ನಾಮಕಾವಸ್ಥೆಗೆ ಹಿಡಿದಿದ್ನಷ್ಟೇ. ಕಿರಣ ಸಹ ಪಿ ಯು ಸಿ ವಿದ್ಯಾರ್ಥಿಗಳ ಪಾಠವನ್ನು ಕಣ್ಣಾಡಿಸುತ್ತಿದ್ಲು. ಆದರೆ ಒಳಗೊಳಗೆ ರಮಣ್ ಮತ್ತು ನಿರಂಜನ ಹೆಚ್ಚು ಸಂತೋಷವಾಗಿದ್ರು. ಇಂದು ಅವರಿಗೆ ಮೊದಲನೇ ಪರೀಕ್ಷೆ ಮಾತ್ರವಲ್ಲ, ಜೀವನದ ಪರೀಕ್ಷೆಯೂ ಇದೆ ಎಂದು ಇಷ್ಟು ಆತಂಕವೆಂದು ಇಬ್ಬರಿಗೂ ತಿಳಿದಿತ್ತು. ಲಕ್ಷ್ಮಣಣ್ಣ ಬಂದ್ರಾ? ಆಗಲೇ ಎರಡರ ಸಮೀಪವಾಗಿತ್ತು ರಮಣ್ ಕರೆ ಮಾಡಿದಾಗ. ಹ್ಞೂ ಕಣೋ, ಇನ್ನೊಂದು ಹದಿನೈದು ನಿಮಿಷ, ನೀವೆಲ್ಲಿದ್ದೀರಾ? ಬರ್ತೀವಣ್ಣ, ಬರೋವರೆಗೂ ನೀನೇ ಏನಾದರೂ ಹೇಳಿ ಸಂಭಾಳಿಸು ಹೇಳಿ ಕರೆ ತುಂಡರಿಸಿದವನ ಕೈಕಾಲುಗಳಲ್ಲಿ ಇವಾಗ ಶಕ್ತಿ ಇಲ್ಲದಂತಾಯಿತು. ಅಕಸ್ಮಾತ್ ಇಬ್ಬರಿಗೂ ಈ ವಿಷಯ ಗೊತ್ತಾದರೆ ನನ್ನ ಪರಿಸ್ಥಿತಿ ಎಂದುಕೊಂಡು ಮೇಲೆ ನೋಡಿ ಕೈ ಮುಗಿದ ರಮಣ್. ಅಯ್ಯೋ ರಮಣ್ ಸರ್, ಯಾಕೆ ಹೆದರ್ತೀರಾ, ನಾನಿಲ್ವಾ? ಧೈರ್ಯವಾಗಿ ಕರ್ಕೊಂಡು ಹೋಗಿ. ನಿಮಗಿಂತ ಮೊದಲೇ ಕಿರಣ ಹೋಗ್ತಿದ್ದಾಳೆ, ಸೊ ಗೊತ್ತಿಲ್ಲದವ್ರ ಥರ ಇದ್ಬಿಡಿ ಅಷ್ಟೇ. ಅಯ್ಯೋ ಇದೇನಿದು ಆಕಸ್ಮಿಕ ಅಂತ ಮುಖ ಮಾಡಿ ಹೇಳಿ ಸಲೀಸಾಗಿ ಹೇಳಿದ ನಿರಂಜನ ಮಾತು ಅಷ್ಟು ಸುಲಭವಾ ಎನ್ನುವ ಚಿಂತೆ ಇಬ್ಬರಲ್ಲೂ ಇತ್ತು. ನೋಡೋಣ, ಇವಾಗ ಹೋಗ್ತೀವಲ್ಲ, ಏನಾಗುತ್ತೋ ಆಗೋಗ್ಬಿಡ್ಲಿ, ಒಟ್ನಲ್ಲಿ ಸೂರ್ಯ ಕಿರಣ ಜೋಡಿಯಾಗಬೇಕು ರಮಣ್ ಹೇಳಿದರೆ, ನನಗೂ ಅದೇ ಆಸೆ ಸರ್, ಆದರೆ ಅವರೇ ಒಪ್ಪಲಿಲ್ಲ, ಅವ್ರ ಮನಸ್ಸಲ್ಲಿ ಏನಿದೆಯೋ ಏನೋ ಯೋಚಿಸುತ್ತಾ ಹೇಳಿದ್ದಳು ನಿರಂಜನ. ಆಮೇಲೆ ಗೆಳತಿಗೆ ನೋವಾದರೆ ಎನ್ನುವ ವೇದನೆಯಲ್ಲಿ, ಅಯ್ಯೋ ನೀವು ಸುಮ್ಮನಿರಿ ಮೇಡಮ್, ಅವ್ರ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋವರೆಗೂ ಬಿಟ್ಟರೆ ಈ ಜನ್ಮದಲ್ಲಿ ಅವರಿಬ್ಬರು ಮದುವೆ ಆಗೋಲ್ಲ, ಸೊ ಇವಾಗ ನನ್ನ ಯೋಜನೆ ಏನಿದೆಯೋ ಅದೇ ಸರಿ ಎಂದ ರಮಣ್.
ಮುಂದುವರಿಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಒಂದು ಲೈನ್ ಕಮೆಂಟ್ ಮೂಲಕ ಜಸ್ಟ್ ಸೂಪರ್, ಹೇಗೆ ಬರ್ತಿದೆ ಕತೆ ಅಂತ ಹಾಕಿದ್ರು ನಮಗೆ ಎಷ್ಟೋ ಹುಮ್ಮಸ್ಸು. ಕಮೆಂಟ್ಸ್ ಎಲ್ಲ ಕಡಿಮೆ ಆಗಿದೆ. ಸೊ ಕತೆ ಇಷ್ಟ ಆಗ್ತಿಲ್ವಾ? ಇಷ್ಟ ಆಗ್ತಿಲ್ಲ ಅಂದ್ರೂ ಅದನ್ನು ಕಮೆಂಟಲ್ಲಿ ಹೇಳಿ, ಈ ಥರ ಬರ್ತಿದೆ, ಈ ಥರ ಬರ್ತಿಲ್ಲ ಅಂತ. ಸೊ ನಾನು ತಿದ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ, ಆಯಿತಾ? ಎಲ್ರಿಗೂ ಧನ್ಯವಾದ.